Hi friends, welcome to Nanda Deepa YouTube channel. ಬನ್ನಿ ಇವತ್ತಿನ ರೆಸಿಪಿ ಏನಂತ ನೋಡೋಣ. ನಾನು ಇಲ್ಲಿ ಪಪ್ಪಾಯದಿಂದ ಜ್ಯೂಸನ್ನು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಒಂದು ಪಪ್ಪಾಯನ್ನು ತೊಗೊಂಡಿದ್ದೀನಿ ನೋಡಿ. ಈ ಥರ ಇರುವ ಒಂದು ಪಪ್ಪಾಯ ಸಾಕಾಗುತ್ತೆ ಜ್ಯೂಸ್ ಮಾಡೋದಕ್ಕೆ. ಇದರಿಂದ ಹಿಂದಿಂದು ಮತ್ತು ಮುಂದಿಂದು ಎರಡು ಸೈಡಲ್ಲಿರುವ ನಾವು ತುಂಬನ್ನು ತೆಗೆದುಹಾಕೋಣ. ಹಾ ತೆಗೆದು ಹಾಕಿ ಇದಕ್ಕೆ ನಾವು ಕಟ್ ಮಾಡ್ಕೊಳ್ಬೇಕು. ಈ ಥರ ಸೆಂಟ್ರದಲ್ಲಿ ಎರಡು ಪೀಸು ಮತ್ತು ಒಳಗಡೆ ಇರುವ ಬೀಜಗಳನ್ನು ನಾವು ತೆಗೆದುಹಾಕಬೇಕು. ನೋಡಿ, ಇದಕ್ಕೆ ಬೀಜ ಇರಲಿಲ್ಲ, ಆದರೆ ಎಲ್ಲ ಪಪ್ಪಾಯದಲ್ಲಿ ಬೀಜ ಇರುತ್ತೆ. ಬೀಜಗಳನ್ನು ನಾವು ಇದ್ದರೆ ಬೀಜಗಳನ್ನು ತೆಗೆದುಹಾಕಿ ಮತ್ತು ನಾವು ಇದರ ಈ ಥರ ಒಂದೊಂದಾಗಿ ಪೀಸ್ಗಳನ್ನಾಗಿ ಮಾಡಿಟ್ಕೊಂಡಿದ್ದೀನಿ. ಮತ್ತು ಇದರ ಹಿಂದಿನ ಸಿಪ್ಪೆ ಕೂಡ ನಾವು ತೆಗೆಯಬೇಕು ನೋಡಿ. ಸಿಪ್ಪೆ ಮತ್ತು ಬೀಜ ಎರಡನ್ನೂ ತೆಗೆದು ಬರೀ ನಾವು ಒಳಗಿನ ಒಳಗಿರುವ ಪಪ್ಪಾಯ ಮಾತ್ರ ನಾವು ತೆಗೆದುಕೊಳ್ಬೇಕು. ಈ ಥರ ತೆಗೆದುಕೊಂಡು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ನಾವು ಕಟ್ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಈ ಪಪ್ಪಾಯ ಜ್ಯೂಸ್ ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಮತ್ತು ನಾವು ತಿಂದ ಆಹಾರವನ್ನು ಜೀರ್ಣಕ್ರಿಯೆ ಮಾಡೋದಕ್ಕೂ ತುಂಬಾ ಹೆಲ್ಪ್ ಮಾಡುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಎಲ್ಲ ಪೀಸ್ಗಳನ್ನು ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಮಿಕ್ಸಿ ಜಾರನ್ನು ತೆಗೆದುಕೊಂಡು ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಪೀಸ್ಗಳನ್ನೆಲ್ಲ ಅದಕ್ಕೆ ಹಾಕೋತಾ ಇದ್ದೀನಿ ನೋಡಿ. ಮತ್ತು ಕೆಮ್ಮು, ಸರ್ದಿ, ಶೀತ, ನೆಗಡಿ ಏನಿದ್ರೂ ಈ ಪಪ್ಪಾಯ ಜ್ಯೂಸ್ ಕುಡಿದರೆ ಎಲ್ಲ ಕಡಿಮೆ ಆಗುತ್ತೆ. ನೋಡಿ ಫ್ರೆಂಡ್ಸ್, ಅದಕ್ಕೆ ನಾನು ಸ್ವಲ್ಪ ಸಕ್ಕರೆಯನ್ನು ಹಾಕೋತಾ ಇದ್ದೀನಿ. ನೀವು ನೋಡಿಕೊಂಡು ಸಕ್ಕರೆ ಹಾಕ್ಕೊಳ್ಬೋದು. ಮತ್ತು ಒಂದು ಸ್ವಲ್ಪ ಐಸ್ ಕ್ಯೂಬ್ ಕೂಡ ಹಾಕೋತಾ ಇದ್ದೀನಿ ನೋಡಿ. ಮತ್ತು ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವು ಇದನ್ನು ಇವಾಗ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ಈ ಥರ ನೀವು ಫುಲ್ ನುಣ್ಣಗೆ ಮಿಕ್ಸಿ ಮಾಡಿಕೊಂಡು ಬರಬೇಕಾಗುತ್ತೆ. ಮತ್ತು ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಜಾರಿನಿಟ್ಟು ನಾವು ಸೋಸ್ಕೊಳ್ಬೇಕಾಗುತ್ತೆ ನೋಡಿ. ಹಾಗೆ ಕುಡಿಯೋದಕ್ಕೆ ಆಗೋದಿಲ್ಲ. ಒಂದು ಸ್ವಲ್ಪ ಇದರಲ್ಲಿ ಗಟ್ಟಿ ಗಟ್ಟಿ ಪಪ್ಪಾಯ ಕೂಡ ಇರುತ್ತವೆ, ಅದಕ್ಕೋಸ್ಕರ ನಾವು ಸೋಸ್ಕೊಂಡು ಕುಡಿಯಬೇಕು ನೋಡಿ. ಸೋಸಿ ಒಂದು ಸ್ಪೂನಿನಿಂದ ಈ ಥರ ಜ್ಯೂಸನ್ನು ನಾವು ತೆಗೆದುಕೊಳ್ಬೇಕು. ದಪ್ಪಗಿರುವುದೆಲ್ಲ ಮೇಲ್ಗಡೆ ಬರುತ್ತೆ ನೋಡಿ ಈ ಥರ. ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ ಜ್ಯೂಸನ್ನು ರೆಡಿ ಆಯಿತು ನೋಡಿ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಇವಾಗ ನಾನು ಗ್ಲಾಸಿಗೆ ಹಾಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಸೂಪರಾದ ಈ ಪಪ್ಪಾಯ ಜ್ಯೂಸು ನೀವು ವಾರದಲ್ಲಿ ಒಂದು ಸರಿನಾದರೂ ನೀವು ಕುಡಿಯಬಹುದು. ಮತ್ತು ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತು ನೀವು ಒಂದು ಸರ್ತಿ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿಯೊಂದಿಗೆ, ಈಸಿ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಓಕೆ, ಬಾಯ್ ಬಾಯ್ ಫ್ರೆಂಡ್ಸ್.